ನಮಸ್ಕಾರ ಕೆ ಟು ಕನ್ನಡ ನ್ಯೂಸ್ಗೆ ಸ್ವಾಗತ ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಕಲ್ಯಾಣ ಕರ್ನಾಟಕದ ಭಾಗದ ಅಭಿವೃದ್ಧಿಗೆ ಕೇಂದ್ರ ಬಿಜೆಪಿ ಸರ್ಕಾರ ಬದ್ಧವಾಗಿದೆ ಮಹತ್ವಾಕಾಂಕ್ಷಾ ಜಿಲ್ಲೆಗಳ ಅಭಿವೃದ್ಧಿಗೆ ವಿಶೇಷ ಯೋಜನೆಗಳನ್ನು ಕೇಂದ್ರ ಸರ್ಕಾರ ರೂಪಿಸಿದೆ ಎಂದು ಕೇಂದ್ರ ಹಣಕಾಸು ಮತ್ತು ಕಾರ್ಪೊರೇಟರ್ ವ್ಯವಹಾರಗಳ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದರು ಗುರುವಾರ ಒಂದು ಗಂಟೆಗೆ ಮೂವತ್ತು ನಿಮಿಷಕ್ಕೆ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ ಜವಳಗೆರೆ ಗ್ರಾಮದಲ್ಲಿ ಕೃಷಿ ಸಂಸ್ಕರಣೆ ರೈತರ ತರಬೇತಿ ಕೇಂದ್ರ ಮತ್ತು ಸಾಮಾನ್ಯ ಸೌಲಭ್ಯ ಕೇಂದ್ರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು ಚಿನ್ನದ ಗಣಿಯ ಊರು ರಾಯಚೂರಿಗೆ ನನ್ನ ಪ್ರಯಾಣಗಳು ಎಂದು ಕನ್ನಡದಲ್ಲಿ ಭಾಷಣ ಆರಂಭಿಸಿದ ಅವರು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಇಂತಹ ಕೇಂದ್ರಗಳನ್ನು ಪ್ರಾರಂಭಿಸಲಾಗುತ್ತಿದೆ ಎಂಪಿ ಲಾರ್ಡ್ ನಿಧಿ ಖಾಸಗಿ ಸಹಭಗತ್ವ ಹಾಗೂ ರೈತರನ್ನು ಬಳಸಿಕೊಳ್ಳಲಾಗಿದೆ ಎಂದರು ರಾಯಚೂರು ಅಭಿವೃದ್ಧಿ ಹೊಂದುವಲ್ಲಿ ಕೆಲವಷ್ಟು ಅಡತಡೆಗಳಿವೆ ರಾಯಚೂರನ್ನು ಫೋಕಸ್ನಲ್ಲಿ ಇಡಲು ಒತ್ತಿಕೊಟ್ ಒತ್ತು ಕೊಟ್ಟಿದೆ ಹಿಂದುಳಿದ ಜಿಲ್ಲೆಯ ಇರಬಾರದು ದೇಶದಲ್ಲಿ ನೂರ ಹನ್ನೆರಡು ಜಿಲ್ಲೆಗಳಲ್ಲಿ ಮುಂದುವರಿಯಲು ಸಾಧ್ಯವಾಗುತ್ತಿದ್ದಲ್ಲ ಅದರಂತೆ ರಾಯಚೂರು ಹಾಗೂ ಯಾದಗಿರಿ ಹಿಂದುಳಿದಿವೆ ವಿಶೇಷ ಜಿಲ್ಲೆಗಳನ್ನಾಗಿ ಗುರುತಿಸಲಾಗಿದೆ ಅವಕಾಶಗಳ ಮಾರ್ಗದಲ್ಲಿ ತರಲಿದ್ದೇವೆ ರಾಯಚೂರು ಸ್ವಲ್ಪ ಮಟ್ಟಿಗೆ ಮುಂದುವರಿಯುತ್ತಿದೆ ಎಂದು ತಿಳಿಸಿದರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೇಶದಲ್ಲಿನ ಮಹಾತ್ಮಕಾಂಕ್ಷೆ ಜಿಲ್ಲೆಗಳ ಪಟ್ಟಿ ತಯಾರಿಸಲಾಗುತ್ತಿತ್ತು ಅಭಿವೃದ್ಧಿ ಹೊಂದುತ್ತಿರುವ ನೂರ ಹನ್ನೆರಡು ಜಿಲ್ಲೆಗಳ ಪೈಕಿ ಸದ್ಯ ಮೊದಲ ಸ್ಥಾನದಲ್ಲಿ ಗುರುತಿಸಿಕೊಂಡಿದೆ ಎರಡ್ ಸಾವಿರದ ನೀತಿ ಆಯೋಗದ ಪ್ರಕರಣ ಮಸ್ಕಿ ತಾಲೂಕು ಮಹತ್ವಾಕಾಂಕ್ಷೆ ಬ್ಲಾಕ್ ಕಾರ್ಯಕ್ರಮದಲ್ಲಿ ಮೊದಲ ಸ್ಥಾನದಲ್ಲಿ ಬಂದಿದೆ ಭತ್ತ ಚೆನ್ನಾಗಿ ಬೆಳೆಯುತ್ತಿದೆ ಇದರ ಜೊತೆಗೆ ದ್ವಿದಳ ಧಾನ್ಯ ಬೆಳೆಯಬೇಕು ಇದರಿಂದ ರೈತರಿಗೆ ಹೆಚ್ಚು ಅನುಕೂಲವಾಗಲಿದೆ ಇದರಿಂದ ಖರೀದಿ ಸಾಧ್ಯವಾಗಲಿದೆ ಜವಳಗೇರದಲ್ಲಿ ಸಂಸ್ಕರಣಾ ಘಟಕ ಹಾಗೂ ರೈತ ತರಬೇತಿ ಕೇಂದ್ರ ತೆರೆಯಲಾಗಿದೆ ರೈ ರಾಯಚೂರಿನಲ್ಲಿ ತುಂಗಭದ್ರ ಹಾಗೂ ಕೃಷ್ಣೆಯ ಕೃಪೆ ಇದೆ ಮಹಾರಾಜರ ಕಾಲದಿಂದಲೂ ಕೃಷಿ ಕೃಷಿ ಫಲವತ್ತದ ಭೂಮಿಗೆ ಯುದ್ಧಗಳು ನಡೆದಿದೆ ದ್ವಿದಳ ಬೆಳೆ ಪೈಕಿ ಹದಿನೆಂಟು ಸಾವಿರ ಮೆಟ್ರಿಕ್ ತೊಗರಿ ಹಾಗೂ ಹತ್ತು ಸಾವಿರ ಮೆಟ್ರಿಕ್ ಟನ್ ಕಡಲೆ ಉತ್ಪಾದನೆಯಾಗುತ್ತಿದೆ ಇಷ್ಟು ಬೆಳೆಯಾದರೂ ವ್ಯಾಪಾರಿಗಳ ಕೈ ಸೇರುತ್ತಿದೆ ಒಳ್ಳೆಯ ಆದಾಯ ಕೈಗೆ ಸಿಗುತ್ತಿಲ್ಲ ಸಂಸ್ಕರಣ ಮಾಡಿದರೆ ಒಳ್ಳೆಯ ಬೆಲೆ ಸಿಗಲಿದೆ ಎಂದು ತಿಳಿಸಿದರು హండ్రెడ్ పిజీ ఒక ట్వంటీ మినిస్ తర్వాత డ్రంకో మిక్స్ చేస్తుంది మిక్స్ అయిన తర్వాత బయటకి తీసుకొచ్చి ఒక చిన్న తాడి ఉందని దానికి మిక్స్ సార్ అలా మనకి దగ్గర పెద్ద పెద్ద షాప్ ఇక్కడ మనం స్టోరేజ్

तो 700 हंड्रेड एंड सेवन हंड्रेड मेट्रिक टनस आप उपयोग करेंगे अगर मान लीजिए 365 हंड्रेड एंड सिक्सटी फाइव डेज भी काम करे दो शिफ्ट करे फिर आप दो हजार मेट्रिक टन उपयोग कर सकते हैं एंड वो 2.5 परसेंट ऑफ टोटल प्रोडक्शन इन कर्नाटका इन रायचोर उसको उपयोग में ले आ सकते हैं इस इसाफ के इसाफ के इसाफ अनुसार अगर आप सोचेंगे इस यूनिट जैसे सिर्फ रायचूर जिला में 40 यूनिट आप सेटअप करेंगे तो पूरे के पूरे 80,000 थाउजेंड मेट्रिक टन को उपयोग कर सकते हैं मगर मैं नबार्ड और आईटीसी के सामने एक रिक्वेस्ट रखना चाहती हूं अगर ऐसे यूनिट चालीस रखने में पूरे रायचूर का दाल थुअर दाल को हम उपयोग प्रोसेसिंग के द्वारा कर सकते हैं मुझे चालीस नहीं चाहिए सिर्फ बीस यूनिट रखिए इस रायचूर जिला में फिर आधा अस्सी हजार मेट्रिक टन जो उपयोग उत्पादन में आता है रायचूर से एटी थाउजेंड टन एटी थाउजेंड मेट्रिक टन ऑफ थुअर उसमें आधा मार्केट में जाने दीजिए जो पल्स खरीदना चाहता है बाकी आधा को और 20 यूनिट ऐसे लगाने में आप प्रोसेसिंग कर सकते हैं किसान को अच्छा दाम बढ़िया दाम दे सकते हैं और मार्केट में रेडी टू यूज तुवर दाल रेडी टू यूज चना दाल रेडी टू यूज चीला मेकिंग चीला मतलब एक तरह का डोसा वो डोसा मेकिंग रेडी टू यूज पैकेट्स आराम से हो सकता है और सीधा इसी रायचूर के किसान को बेनिफिट मिल सकता है मैं व्यवस्था सही मिल है ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎಸ್ ಬೋಸರಾಜು ಅವರ ತವರು ಜಿಲ್ಲೆ ಮತ್ತು ಕಾರ್ಯಕ್ಷೇತ್ರವಾದ ನಗರ ವ್ಯಾಪ್ತಿಯ ಕೃಷ್ಣಗಿರಿ ಲೇಔಟ್ನಲ್ಲಿ ಇಪ್ಪತ್ತು ಎಕರೆ ಕೆರೆ ನುಗ್ಗಿ ನಿವೇಶನ ಮಾಡುವುದರ ಹಿಂದೆ ಸಚಿವ ಬೋಸರಾಜ್ ಕೈವಾಡ ಇದೆ ಎಂದು ಗಂಭೀರ ಆರೋಪ ಮಾಡಲಾಗಿದೆ ಜಾದಳ ದಳ ಪಕ್ಷದ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ ಸುದ್ದಿಗೋಷ್ಠಿಯಲ್ಲಿ ಕೆರೆ ಹೊತ್ತುವರಿ ಬಗ್ಗೆ ಮಾಹಿತಿ ನೀಡಿ ದಾಖಲೆಗಳನ್ನು ಪ್ರದರ್ಶಿಸಿದರು ನಗರದ ಕೃಷ್ಣಗಿರಿ ಲೇಔಟ್ಗೆ ಹೊಂದಿಕೊಂಡಿರುವ ಸರ್ವೆ ಒಂದು ಸಾವಿರದ ನಾಲ್ಕುನೂರ ಐದರಲ್ಲಿ ತುಂಬ ಕೆರೆಯಲ್ಲಿ ಇಪ್ಪತ್ತು ಎಕರೆ ಜಮೀನು ಕಬಲಿಕೆ ಮಾಡಕಾಗಿದೆ ಕೆರೆ ಹೊತ್ತುವರಿಗೆ ಕಾರಣವಾದ ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಎಂ ವಿರೂಪಾಕ್ಷಿ ಅವರು ಆಗ್ರಹಿಸಿದರು ಕೃಷ್ಣಗಿರಿ ಮಾಲೀಕರಾದ ಬೊಬ್ಬ ರಾಮಕೃಷ್ಣ ಅವರು ಕೆರೆಯಲ್ಲಿ ಇಪ್ಪತ್ತು ಎಕರೆ ಜಮೀನು ಒತ್ತುವರಿ ಮಾಡಿಕೊಂಡು ನಿವೇಶನ ನಿರ್ಮಾಣ ಮಾಡಿ ಒಂದು ನಿವೇಶನ ಇಪ್ಪತ್ತು ಲಕ್ಷಕ್ಕೆ ಮಾರಾಟ ಮಾಡಲಾಗುತ್ತಿದೆ ರಾಜ್ಯ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಹಾಗೂ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜ್ ಅವರ ಕೈವಾಡದಿಂದ ಕೆರೆ ಒತ್ತುವರಿ ಮಾಡಲಾಗಿದೆ ಎಂದು ಆರೋಪಿಸಿದರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ವಿ ಜಿಲ್ಲಾ ಆಡಳಿತ ಇದನ್ನು ಗಂಭೀರವಾಗಿ ಪರಿಗಣಿಸಿ ಕೆರೆಯ ಒತ್ತುವರಿಯಲ್ಲಿ ಶಾಮೀಲಾದ ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಲಾಯಿತು ಉದ್ದೇಶಕ್ಕೆರೆ ಕೃಷಿಯ ತರ ಜಮೀನಾಗಿ ಪರಿವರ್ತಿಸಿ ಲೇಔಟ್ ಮಾಡಿದರೂ ಪಹಣಿಯಲ್ಲಿ ಇನ್ನೂ ಸಹ ಎಂದು ನಮ ಅಧಿಕಾರಿಗಳನ್ನು ಮೇಲೆ ಒತ್ತಡ ಹೇರಿ ನಿರ್ವಹಿಸಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ನಾವು ದೊಡ್ಡ ಮಟ್ಟದಲ್ಲಿ ಅದನ್ನ ಸೌಂದರೀಕರಣ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಸಭೆ ಆಯಿತು ಸಣ್ಣ ನೀರಾವರಿ ಸಚಿವರಾಗಿರ್ತಕ್ಕಂಥ ಬಸವರಾಜ್ ಶಾಸಕರು ರಾಯಚೂರಿನ ಜನಪ್ರತಿನಿಧಿಗಳೆಲ್ಲ ಕೂಡಿದಾಗ ಜಿಲ್ಲಾಧಿಕಾರಿಗಳ ಚಂದ್ರಶೇಖರ್ ಅವರು ಮಾವಿನ ಕೆರೆಯಲ್ಲಿ ಎಷ್ಟು ಜಾಗ ಉಳಿದಿದೆ ಅಂತಕ್ಕಂಥದ್ದು ನೇರವಾಗಿ ಅವ್ರು ಹೇಳಿರ್ತಕ್ಕಂಥದ್ದು ಈಗ ಸದ್ಯಕ್ಕೆ ಮಾವಿನ ಕೆರೆಯಲ್ಲಿ ಒಂದು ನೂರ ಇಪ್ಪತ್ತೇಳು ಎಕರೆ ಮಾತ್ರ ಲಭ್ಯವಿದೆ ಏಳು ಎಕರೆ ಮೂವತ್ತೇಳು ಗುಂಟೆ ಒತ್ತುವರಿ ಆಗಿದೆ ಎರಡು ಎಕರೆ ಇಪ್ಪತ್ನಾಲ್ಕು ಗುಂಟೆ ಕೊಡಗೇರಿ ನಿವಾಸಿಗಳಿಗೆ ಘೋಷಣೆಯಾಗಿದೆ ಜಮ್ಮು ಘೋಷಣೆ ಆಗಿದೆ ಅಂತೇಳಿ ಜಿಲ್ಲಾಧಿಕಾರಿಗಳು ಸಭೆಯಲ್ಲಿ ಮನವಿ ಮಾಡಿರ್ತಕ್ಕಂಥದ್ದು ಜಿಲ್ಲಾಧಿಕಾರಿಗಳಿಗೆ ಅವರಲ್ಲಿ ಹೇಳ್ತಾರೆ ಇಂದಿನ ಲಭ್ಯವಿದ್ದ ಭೂಮಿ ಅಂದ್ರೆ ಅದು ಸುಮಾರು ಒಂದು ನೂರ ಎಂಬತ್ತು ಎಕರೆ ಭೂಮಿಯನ್ನ ಈಗಾಗಲೇ ನಾಲ್ಕು ಭಾಗದಲ್ಲಿ ಜೈರಾಬಾದ್ ರಸ್ತೆ ನಾವು ನೋಡ್ತಾ ಇದ್ದರೆ ಒಂದೊಂದು ಐದೈದು ಹತ್ತಸ್ತ್ರ ಬಿಲ್ಡಿಂಗ್ ಆಗ್ತಾ ಕಾಣ್ತಾ ಇದ್ದಾವೆ ಐದೈದು ಹತ್ತಸ್ತ್ರ ಬಿಲ್ಡಿಂಗ್ಗಳು ಐದೈದ ಬಿಲ್ಡಿಂಗ್ ಗಳು ಮಾಡಿದ್ರೆ ರಸ್ತೆ ಕಂಪ್ಲೀಟ್ ಕೆ ಎಸ್ ಆರ್ ಟಿ ಸಿ ಕೆರೆ ಇತ್ತು ನಾವು ಜೈರಬಾಸ್ ಶಾಲೆಯಲ್ಲಿ ಒಂದೇ ಕ್ಲಾಸ್ ಎರಡನೇ ಕ್ಲಾಸ್ ನಲ್ಲಿ ರಸ್ತೆಯಲ್ಲಿ ಕೆರೆಯಲ್ಲಿ ಬರ್ತಾ ಇದ್ವಿ ಅದೆಲ್ಲ ಬಿಟ್ಟು ಬಿಟ್ಟು ಈಗ ಲಭ್ಯ ಬಿದ್ದ ಬೋಟ್ ಒಂದು ನೂರ ಇಪ್ಪತ್ತೇಳು ಎಕರೆ ಏಳು ಎಕರೆ ಮೂವತ್ತೇಳು ಗಂಟೆ ಒತ್ತುವರಿ ಆಗಿದೆ ಎರಡು ಎಕರೆ ಇಪ್ಪತ್ನಾಲ್ಕು ಗುಂಟೆ ಸ್ಲಮ್ಗೆ ಕ್ಲಿಯರೆನ್ಸ್ ಆಗಿದೆ ಅಂತಕ್ಕ ಜಿಲ್ಲಾಧಿಕಾರಿಗಳು ಹೇಳ್ತಾರೆ ನಾವು ಆಶಾಭಾವನೆ ಏನಿತ್ತ ಗುರುಬರ್ಗದ ಅಪ್ಪ ಕೆರೆ ಏನಿತ್ತಲ್ಲ ಅದರ ಸುತ್ತ ಸಾರ್ವಜನಿಕರಿಗೆ ಪ್ರದರ್ಶನ ಮಾಡಲಿಕ್ಕೆ ಮೂಟನ್ನು ಕೊಟ್ಟು ಅದರಲ್ಲಿ ಸಾರ್ವಜನಿಕ ಒಳ್ಳೆ ರೀತಿಯಲ್ಲಿ ಮಾತ್ರ ಆದರೆ ಒಳಗಡೆ ಕೆರೆ ಒಳಗಡೆ ರಸ್ತೆ ನಿರ್ಮಾಣ ಮಾಡಿ ಮತ್ತಿಷ್ಟು ಒಂದು ಹತ್ತು ಎಕರೆ ಒತ್ತುವರಾಗಿರ್ತಕ್ಕಂಥದ್ದು ಇವತ್ತು ಕೆರೆ ಹೆಚ್ಚು ಕಡಿಮೆ ನೂರು ಎಕರೆಗೆ ಉಳಿತಾಯ ಆಗಿರತಕ್ಕಂಥದ್ದು ಪಕ್ಕದಲ್ಲಿರ್ತಕ್ಕಂಥ ಖಾಸಗಿ ಎಕರೆ ಖಾಸಗಿ ಭೂಮಿ ಒಂದು ಇಪ್ಪತ್ತು ಎಕರೆ ಸಾರ್ವಜನಿಕ ಪಾಲಿಕೆಯಿಂದ ನೂರ ಮೂವತ್ತಾರು ಹುದ್ದೆಗಳಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲು ಕರೆಯಲಾಗಿದ್ದ ಟೆಂಡರ್ನಲ್ಲಿ ಕಪ್ಪು ಪಟ್ಟಿಗೆ ಸೇರಿಸಿದ ಶಾರ್ಪರ್ ವಾಚ್ ಇನ್ವೆಸ್ಟಿಗೇಷನ್ ಸೆಕ್ಯೂರಿಟಿ ಸರ್ವಿಸ್ ಮೈಸೂರು ಎಂಬ ನೀಡುವ ಮೂಲಕ ಆಕ್ರಮ ಎಸಲಾಗಿದೆ ಎಂದು ಮಾಹಿತಿ ಹಕ್ಕು ವೇದಿಕೆ ಸದಸ್ಯ ರಾಜುಪಟ್ಟಿ ಆರೋಪಿಸಿದರು ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ ಶಾಪು ಸಮಸ್ಥೆಯನ್ನು ಕಪ್ಪು ಪಟ್ಟೆಗೆ ಸೇರಿಸಿ ಹೋರಾಡಿಸಲಾದ ಆದೇಶದೊಂದಿಗೆ ಮಹಾನಗರ ಪಾಲಿಕೆ ದೂರು ನೀಡಲಾಗಿತ್ತು ಆದರೂ ಪರಿಗಣಿಸದೆ ಟೆಂಡರ್ ನಿಯಮಗಳನ್ನು ಉಲ್ಲಂಘಿಸಿ ಆದೇಶ ನೀಡುವುದು ಹಲವಾರು ಸಂಶಯಗಳಿಗೆ ಕಾರಣವಾಗಿದೆ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಹದಿನೇಳರಂದು ಪಾಲಿಕೆಯಿಂದ ಹೊರಗುತ್ತಿಗೆ ಈ ಟೆಂಡರ್ ಆಹ್ವಾನಿಸಲಾಗಿತ್ತು ಕಪ್ಪು ಪಟ್ಟಿಗೆ ಸೇರಿಸಿದ ಸಮಸ್ಥೆಯನ್ನು ಬೀಡ್ನಿಂದ ತಿರಸ್ಕರಿಸದೆ ತಾಂತ್ರಿಕ ಮತ್ತು ಆರ್ಥಿಕ ಬೀಡ್ ಮೌಲ್ಯಮಾಪನ ಮಾಡಿ ಜೂನ್ ಹದಿನಾಲ್ಕರಂದು ಗುತ್ತಿಗೆ ಒಪ್ಪಂದ ಸ್ವೀಕಾರ ಪತ್ರ ನೀಡಲಾಗಿದೆ ಒಪ್ಪಂದದಂತೆ ಇಪ್ಪತ್ತು ದಿನದಲ್ಲಿ ಗುತ್ತಿಗೆ ಒಪ್ಪಂದ ಕಾರ್ಯಗತಗೊಳಿಸಬೇಕೆಂಬ ನಿಯಮವಿದ್ದರೂ ಆರ್ಥಿಕ ಇಲಾಖೆ ಆದೇಶಗಳನ್ನು ಪಾಲಿಸದೆ ನೂರ ಇಪ್ಪತ್ತು ವಿಳಂಬವಾಗಿ ಆದೇಶ ನೀಡಲಾಗಿದೆ ಕಂದಾಯ ಇಲಾಖೆ ಮೂರು ವರ್ಷಗಳ ಅವಧಿಗೆ ಕಪ್ಪು ಪಟ್ಟಿಗೆ ಸೇರಿಸಿ ಯಾವುದೇ ಟೆಂಡರ್ ಭಾಗವಹಿಸದಂತೆ ನಿರ್ಬಂಧ ನಿರ್ಬಂಧಿಸಲಾಗಿದೆ ಆದರೆ ಪಾಲಿಕೆ ಆಯುಕ್ತರು ಒಳ ಒಪ್ಪಂದ ಮಾಡಿಕೊಡು ಜೂನ್ ಎಲ್ ಒಐ ನಂಬರ್ ನೀಡಿದ್ದಾರೆ ಅಲ್ಲದೆ ರಾಜ್ಯ ಸರ್ಕಾರ ಹೋರಾಡಿಸಿರುವ ಮೀಸಲು ನಿಯಮಗಳನ್ನು ಸಹ ಗಾಳಿಗೆ ತೋರಲಾಗಿದೆ ಅವರು ತಮ್ಮದೇ ರೂಪ ರೀತಿಯಲ್ಲಿ ಒಂದು ಕೆಲವೊಂದು ತಾಂತ್ರಿಕವಾಗಿ ಕೆಲವೊಂದು ಮಾಹಿತಿಯನ್ನು ಕೊಡೋದೇವೆ ಮುಖಾಂತರ ಆ ತಾಂತ್ರಿಕ ದಾಖಲಾತಿಗಳನ್ನು ಪಡೆದಾಗ ಇವತ್ತೇನು ಇದು ಮಾನವ ಸಂಪನ್ಮೂಲ ಒಂದು ಏಜೆನ್ಸಿಗೆ ಕೊಡ್ತಾ ಇದೆ ವೃತ್ತಿಗೆ ಅದು ಸಾಕಷ್ಟು ಅಂದರೆ ಲೋ ಲೋಪದೃಷ್ಟ ಇದೆ ಅದರ ಒಂದು ತಾಂತ್ರಿಕವಾಗಿ ನಮಗೆ ವಿಸ್ತಾರವಾಗಿ ಅವರು ಮಹಾನಗರ ಪಾಲಿಕೆಯಾಗಿ ಮೇಲ್ದಾಣಿಕೆ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಬಹಳ ಪರಿಶೀಲನೆ ಬಹಳ ಖುಷಿ ಆಯ್ತು ಯಾಕಂದ್ರೆ ನಗರಸಭೆಯಲ್ಲಿ ಲೋಕದೋಷ ಬಹಳಷ್ಟು ಆ ನಗರಸಭೆಯಿಂದ ಮೇಲ್ದಾಣಿಕೆ ಇರ್ತಕ್ಕಂಥ ಎಲ್ಲರಿಗೂ ನಮ್ಗೆ ಸರ್ವಜನೂ ಖುಷಿ ಆಯಿತು ಎಲ್ಲ ಐ ಎಸ್ ಬರ್ತಾರೆ ಒಂದು ಟೀಮ್ ಬಂದು ಒಳ್ಳೆ ಟೀಮ್ ಬರ್ತದೆ ಅಂತ ಹೇಳಿ ನಮ್ಮೆಲ್ಲರಿಗೆ ಒಂಥರ ಖುಷಿ ಆಯ್ತು ಖುಷಿ ಇಷ್ಟು ಬಹಳ ದಿನ ಒಂದಿಲ್ಲ ಯಾಕಂದ್ರೆ ಸುಮಾರು ಅಂದರೆ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಸರ್ಕಾರವು ಅಂತಿಮ ಆದೇಶ ಜನಗೊಳಿಸಿತು ಮಹಾನಗರ ಆಗಿ ಅದಾದ ನಂತರ ಸರ್ಕಾರವು ಆಟದಿಂದ ಸುಗಮವಾಗಿ ನಡಲಿ ಸ್ವಚ್ಛತೆ ಆಗಲಿ ಪ್ರಗತಿ ಆಗಲಿ ಅಭಿವೃದ್ಧಿಗಾಗಿ ಮುನ್ನೂರ ನಲ್ವತ್ನಾಲ್ಕು ಜನನ ಹುದ್ದೆಗಳನ್ನು ಮಂಜೂರಾತಿ ನೀಡಿತು ಯಾವಾಗ ಸಲ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮುನ್ನೂರ ನಲ್ವತ್ನಾಲ್ಕು ಸೃಜನೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ ಇದುವರೆಗೂ ಆಯಿತು ಸುಮಾರು ನಾವು ಅಂದರೆ ಐದು ತಿಂಗಳು ಹತ್ತು ತಿಂಗಳು ಆಯಿತು ಆಮೇಲೆ ಅದಾದ ನಂತರ ನೂರ ತೊಂಬತ್ತೊಂದು ಹೊರಬುತ್ತಿಗೆ ತಗೊಳಬೇಕು ಅಂತೇಳಿ ಸರ್ಕಾರ ಆದೇಶ ಆಯಿತು ಅದಾದ ನಂತರ ಮಾನ್ ಜಿಲ್ಲಾಧಿಕಾರಿಗಳು ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಆದೇಶ ಮಾಡ್ತಾರೆ ಮೂರು ಕೋಟಿ ಅರವತ್ನಾಲ್ಕು ಲಕ್ಷಕ್ಕೆ ನೂರ ಮೂವತ್ತಾರು ಜನ ಹೊರ ಸಂಪನ್ಮೂಲ ಔಟ್ಸೋರ್ಸ್ ಮೂಲಕ ಪಡಿಬೇಕು ಅಂತೇಳಿ ಅವರು ಆದೇಶ ಮಾಡ್ತಾರೆ ಅದಾದ ನಂತರ ಇಲ್ಲಿ ಏನಾಗ್ತದೆ ಏಪ್ರಿಲ್ ಅಲ್ಲಿ ಒಂದು ಕರೀತಾರೆ ಇದೆ ಔಟ್ ಸೋರ್ಸು ಅಲ್ಲಿ ಯಾವುದೇ ರೀತಿಯಲ್ಲಿ ಟೆಂಡರ್ಗಳಲ್ಲಿ ಬಿಸ್ತಕ್ಕಂಥದ್ದು ಸರಿಯಾದ ರೆಸ್ಪಾನ್ಸಿಬಿಲ್ ಇಲ್ಲ ಅಂತೇಳಿ ಒಂದು ಕಾಲ ಮತ್ತೆ ಮೇನಲ್ಲಿ ಒಂದು ಕಾಲ್ ಒಂದು ಈಗ ಏನು ಮಾಡಿದ್ರು ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರ ಒಂದು ಸೆಕೆಂಡ್ ಕಾಲ್ ಬಂತು ಆ ಕಾಲಲ್ಲಿ ಮೂರು ಏಜೆನ್ಸಿಗಳು ಒಂದು ಶಾರ್ ಸುಬಾಸ್ ಇನ್ವೆಸ್ಟಿಗೇಷನ್ ಓಂ ತಾಯಿ ಅಂತೇಳಿ ಮತ್ತೆ ಮ್ಯಾನ್ ಪವರ್ ಅಂತೇಳಿ ಮನಿಷಾ ಈ ಮೂರು ಏಜೆನ್ಸಿಗಳಲ್ಲಿ ಏನಾಯ್ತು ಅಂದ್ರೆ ಅವರು ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೆಂಟನ್ ಕರೀತಾರೆ ಅದು ಮುಕ್ತಾಯಾದ ಸದಸ್ಯರು ಎರಡು ಏಳು ಅಂದ್ರೆ ಸುಮಾರು ಹನ್ನೆರಡು ದಿವಸ ಅಂದ್ರೆ ಮೂರು ಕೋಟಿ ಕೇವಲ ಹನ್ನೆರಡು ದಿವಸ ಯಾಕಂದ್ರೆ ಇದು ತುರ್ತಾಗಿ ಬೇಕಾಗಿರ್ತಕ್ಕಂಥದ್ದು ನೂರ ಮೂವತ್ತ ಯಾಕಂದ್ರೆ ನಮ್ಮ ರಾಯಚೂರು ನಗರದಲ್ಲಿ ಸ್ವಚ್ಛತೆ ಬಹಳ ಬಹಳ ವರ್ಷಗಳಿಂದ ಅಥವಾ ಎಲ್ಲರೂ ವರ್ಷಗಳಿತ್ತ ಆಸ್ತತೆ ಇದೆ ಅಂತ ಹೇಳಿ ಅಂತೇಳಿ ಇದ್ರಗತಿ ಸಾಧಸ ಆಗ್ತಾ ಇಲ್ಲ ಇವರು ಎಲ್ಲವನ್ನು ಸೋಲಿಸಿದ್ರೆ ನಂಗೆ ಅನುಕೂಲ ಅಂತೇಳಿ ಒಂದು ಉದ್ದೇಶದ ತುರ್ತು ಪರಿಸ್ಥಿತಿಯಲ್ಲಿ ಏನ್ ಅಂತ ಅಲ್ಪವಾದ ಟೆಂಡರ್ನ ಕರೀತಾ ಟೆಂಡರ್ ನಿಯಮ ಏನ್ ಹೇಳ್ತವೆ ಅಂದ್ರೆ ಆರ್ಥಿಕ ಇಲಾಖೆಯಲ್ಲಿ ಒಂದು ನೋಟಿಫಿಕೇಶನ್ ಆಗ್ತದೆ ಸರ್ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅದರಲ್ಲಿ ಬದುಕು ಮಾಡಲಾಗಿದೆ ಅದರಲ್ಲಿ ಟೈಮ್ ಕೊಟ್ಟು ಸ್ವೀಕರಿಸಲಾಗಿದೆ ಅಂತ ಹೇಳಿ ಇಷ್ಟು ದಿನ ಆಮೇಲೆ ಟೆಂಡರ್ ಅನ್ನು ಗಾಳಿಗೊಂದು ಕೊಡಿಸಬೇಕು ಆಮೇಲೆ ಕಲಾ ಒಪ್ಪಂದ ಮಾಡಿ ಟೆಂಡರ್ ಅಳವಡಿಸಿರ್ತಕ್ಕಂಥದ್ದು ಇವನೇನ್ ಅಂದ್ರೆ ದಿನಾಂಕ ನಾವು ಈಗಾಗಲೇ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ದೂರು ಕೊಡ್ತೇವೆ ಹೇಳಿ ಇವ್ರು ಶಾರ್ಕ್ ಇನ್ವೆಸ್ಟಿಗೇಷನ್ ಅವರು ಸೆಕ್ಷನ್ ಫೋರ್ಟೀನ್ ಎ ಕೆ ಟಿ ಟಿ ಪ್ರಕಾರ ಅಂದ್ರೆ ಸರ್ ಸೆಕ್ಷನ್ ಫೋರ್ಟೀನ್ ಎ ಏನ್ ಹೇಳ್ತದಂದ್ರೆ ಒಂದು ಸ್ಟೇಟ್ ಲೆವೆಲ್ ಕಮಿಷನ್ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಹೊತ್ತಿಂದ ಐದನೇ ಬಾರಿಗೆ ಜಿಲ್ಲಾ ಶಾಲಾ ವಿಜ್ಞಾನ ಮೇಳ ಹಾಗೂ ಶಿಕ್ಷಕರಿಗಾಗಿ ವಿಶೇಷ ತರಬೇತಿ ಕಾರ್ಯಕ್ರಮ ದಿನಾಂಕ ಹದಿನೆಂಟರಂದು ನಗರದ ಕೇಂದ್ರ ಬಸ್ ನಿಲ್ದಾಣ ಎದುರುಗಡೆ ಗಲೀಬ್ ಮೆಮೋರಿಯಲ್ ಟ್ರಸ್ಟ್ ಲೈಬ್ರರಿನಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ ಸದಸ್ಯರಾದ ಅಬ್ದುಲ್ ಜವೀದ್ ಅವರು ಹೇಳಿದರು ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ವಿಜ್ಞಾನ ಮೇಳವು ಭೌತಿಕ ವಿಜ್ಞಾನ ಜೈವಿಕ ವಿಜ್ಞಾನ ಮತ್ತು ಪರಿಸರ ವಿಜ್ಞಾನಗಳ ವಿಭಾಗಗಳನ್ನು ಒಳಗೊಂಡಿದೆ ಈ ಒಂದು ವಿಜ್ಞಾನ ಮೇಳದಲ್ಲಿ ಖಾಸಗಿ ಅನುದಾನಿತ ಮತ್ತು ಶಾಲೆಗಳಿಗೆ ಭಾಗವಹಿಸಲು ಆಹ್ವಾನಿಸಲಾಗಿದೆ ಕೆಜೆ ಅಕಾಡೆಮಿ ಫರ್ ರಿಕ್ಟರ್ ಅಂಡ್ ಡೆವಲಪ್ಮೆಂಟ್ ವಿದ್ಯಾರ್ಥಿಗಳಿಗೆ ತಮ್ಮ ವೈಜ್ಞಾನಿಕ ಯೋಜನೆಗಳನ್ನು ಪ್ರಸ್ತುತಪಡಿಸಲು ವೇದಿಕೆಯಾಗಿದೆ ವಿಜ್ಞಾನ ಪ್ರದರ್ಶನ ಮಾರ್ಗಸೂಚಿಗಳು ಮತ್ತು ರೂಪರೇಷ ಜಿಲ್ಲೆಯಲ್ಲಿ ಸಂಶೋಧನೆಗೆ ತಕ್ಕ ವಿಷಯಗಳ ಬಗ್ಗೆ ಚರ್ಚೆ ಶಾಲೆಗಳಲ್ಲಿ ಸಂಶೋಧನೆ ಆಧಾರಿತ ಕಲಿಕೆಯನ್ನು ಬಲಪಡಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ ಭಾರತ ಮೂಲ ವಿಜ್ಞಾನಿ ಆದರೆ ಎರಡ್ ಸಾವಿರದ ಒಂಬತ್ತರಲ್ಲಿ ವೆಂಕಟರಮಣ ಸಿಕ್ಕಿದೆ ಆದರೆ ಅವರು ಭಾರತ ಮೂಲ ವಿಜ್ಞಾನಿ ಅಲ್ಲ ಭಾರತ ಮೂಲ ವಿಜ್ಞಾನಿ ಅಂತ ಹೇಳಿದ್ರೆ ಅವರು ಡಾಕ್ಟರ್ ಸಿನ್ ಅವರಿಗೆ ಹತ್ತೊಂಬತ್ತರ ಮೂವತ್ತರಲ್ಲಿ ಆದರೆ ಕಳೆದ ಒಂಬತ್ ವರ್ಷ ಕೂಡ ಭಾರತ ಮೂಲ ವಿಜ್ಞಾನಿಗೆ ವಿಜ್ಞಾನ ವಿಭಾಗದಲ್ಲಿ ಇಲ್ಲಿಯವರೆಗೆ ಯಾವುದೇ ಮೂಲ ಪ್ರಶಸ್ತಿ ನಮ್ಮ ಭಾರತಕ್ಕೆ ಸಿಕ್ಕಿಲ್ಲ ಇದರ ಬಗ್ಗೆ ಒಮ್ಮೆ ಡಾಕ್ಟರ್ ವೆಂಕಟರಾಮನ ಕೇಳಲ ಭಾರತಕ್ಕೆ ಇನ್ನೊಂದು ನೋಬಲ್ ಪ್ರಶಸ್ತಿ ಸಿಗ್ಬೇಕಾದ್ರೆ ಭಾರತ ಏನು ಮಾಡಬೇಕು ಅಂತ ಹೇಳಿ ಆಗ ಡಾಕ್ಟರ್ ವೆಂಕಟರಾಮನ್ ಹೇಳ್ತಾರೆ ಪ್ರಾಥಮಿಕ ಹಂತದಿಂದ ಮಕ್ಕಳಿಗೆ ಸಂಶೋಧನೆ ಬಗ್ಗೆ ಜ್ಞಾನವನ್ನು ಕೊಡಬೇಕು ಸಂಶೋಧನೆಯನ್ನು ಪ್ರಾಥಮಿಕ ಹಂತದಲ್ಲೇ ಅಳವಡಿಸಬೇಕು ಅಂತ ಹೇಳಿ ಆದ್ರಿಂದ ನಾವು ಈಗಾಗಲೇ ಹಲವಾರು ಬಾರಿ ರಾಯಚೂರು ಜಿಲ್ಲೆಯಲ್ಲಿ ನಾವು ವಿಜ್ಞಾನಗಳನ್ನು ಹೊಂದಿಕೊಡ್ತಾ ಇದ್ದೇವೆ ಈ ಎರಡನೇ ಬಾರಿಗೆ ನಾವು ಈ ಒಂದು ಉದ್ಯಾನಗಳನ್ನ ರಾಯಚೂರು ಜಿಲ್ಲೆಯಲ್ಲಿ ಇದ್ದೇವೆ ಈ ವಿಜ್ಞಾನ ಮೇಳವು ಕೇವಲ ಅಲ್ಲ ಬದಲಾಗಿ ಅವಿಷ್ಕಾರದ ಪಕ್ಷರು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಪ್ರಶ್ನೆ ಕೇಳುವ ಪ್ರಯೋಗ ಮಾಡುವ ಸಂಶೋಧನೆ ಮಾಡುವ ಮತ್ತು ವಾತಾವರಣ ಸಿಕ್ಕಾಗ ಅವರಲ್ಲಿ ಹೊಸ ಆವಿಷ್ಕಾರಗಳು ಕೊಡುತ್ತವೆ ನಾವು ಶಿಕ್ಷಣದಲ್ಲಿ ಸಂಶೋಧನೆ ಆದ್ಯತೆ ನೀಡಿದರೆ ಮುಂದಿನ ನೋಡಲ್ ಪ್ರಶಸ್ತಿಯು ರಾಯಚೂರು ಜಿಲ್ಲೆಯ ಶಾಲೆ ವಿದ್ಯಾರ್ಥಿಗಳಿಂದ ಹೊರಹೊಮ್ಮಬೇಕು ಎಂಬ ಆಸೆಯೊಂದಿಗೆ ನಾವು ಈ ಒಂದು ವಿಜ್ಞಾನ ಮೇಳವನ್ನು ಹೊಂದಿಕೊಳ್ತಾ ಇದ್ದೇವೆ ಆದ್ದರಿಂದ ಡೆವಲಪ್ಮೆಂಟ್ ತರಗತಿಯಿಂದ ಹತ್ತನೇ ತರಗತಿವರೆಗೆ ರಾಯಚೂರು ಮಾದರಿ ಮಕ್ಕಿ ಲಿಂಗಸುಗೂರು ವಿದ್ಯಾರ್ಥಿಗಳಿಗೆ ಈ ವಿಜ್ಞಾನಿಕೊಳ್ತಾ ಇದೆ ಅದರ ಅಂಗವಾಗಿ ಎಲ್ಲಾ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಯ ವಿಜ್ಞಾನ ಮತ್ತು ಗಣಿತ ಶಿಕ್ಷಕ ಶಿಕ್ಷಕಿಯರಿಗೆ ಒಂದು ಕಾರ್ಯಾಗಾರವನ್ನು ಹೊಮ್ಮಿಕೊಟ್ಟಿದ್ದೇವೆ ಈ ಕಾರ್ಯಾಗಾರವನ್ನು ಈ ಒಂದು ನಾವು ವೇದಿಕೆಯಿಂದ ನಾವು ವಿಜ್ಞಾನ ಬೆಂಗಳೂರಿನಲ್ಲಿ ಅಕ್ಟೋಬರ್ ಐದರಂದು ನಡೆದ ಬಸವ ಸಾಂಸ್ಕೃತಿ ಅಭಿಯಾನ ಸಮಾರಂಭ ಸಮಾರಂಭ ಭಾರೀ ಯಶಸ್ವಿಯಾಗಿ ನಡೆದಿರುವುದನ್ನು ಸಹಿಸದೆ ಕೊಲ್ಲಾಪುರ ಜಿಲ್ಲೆಯ ದೃಶ್ಯ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಅವರ ಅವಹೇಳನಕಾರಿ ಹೇಳಿಕೆ ನೀಡಿದ್ದು ಕೂಡಲೇ ಕ್ಷಮೆ ಹಾಚಿಸಬೇಕು ಇಲ್ಲದಿದ್ದರೆ ಹೋರಾಟ ನಡೆಸಲಾಗುವುದು ಎಂದು ಹಿಂದುಳಿದ ವರ್ಗದ ಅಧ್ಯಕ್ಷರಾದ ಕೆ ಶಾಂತಪ್ಪ ಅವರು ಹೇಳಿದರು ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಬಸವಣ್ಣನವರ ತತ್ವದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಉದ್ದೇಶದ ಅಭಿಯಾನದ ಈ ಕಾರ್ಯಕ್ರಮದಲ್ಲಿ ರಾಜ್ಯಾದ್ಯಂತ ಅಭೂತಪೂರ್ವ ಬೆಂಬಲ ವ್ಯಕ್ತಗೊಂಡಿತು ಅನುವಾದಿ ಮನಸ್ಥಿತಿ ಹೊಂದಿರುವ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಅವರು ಅಕ್ಟೋಬರ್ ಒಂಬತ್ತರಂದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಬಿಲ್ಲೂರು ವಿರಕ್ತ ಮಠದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಲಿಂಗಾಯತ ಮಠಗಳ ಬಗ್ಗೆ ಅವಚ್ಯ ಪದಗಳಿಂದ ನಿಂದನೆ ಮಾಡಿರುವುದು ಸಮಾಜಕ್ಕೆ ತೀವ್ರ ನೋವು ಉಂಟು ಮಾಡಿದೆ ಎಂದು ವ್ಯಕ್ತಪಡಿಸಿದರು ಅದಲ್ಲದೆ ಮುಂದುವರೆದು ಅವರನ್ನು ಪಾದರಕ್ಷೆಯಿಂದ ಹೊಡೆಯಬೇಕೆಂದು ಹೇಳಿ ಇಡೀ ಲಿಂಗಾಯತ ಧರ್ಮದ ಗುರು ವರ್ಗಕ್ಕೆ ಅಪಮಾನ ಮಾಡಿತು

ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು ಈ ಒಂದು ಒಳ್ಳೆ ವಾತಾವರಣ ಅದು ಸೈಜಾ ಹಿನ್ನೆಲೆಯಲ್ಲಿ ಯಾಕಂದ್ರೆ ಆ ಕಾರ್ಯಕ್ರಮಗಳನ್ನು ನಾವು ಕಾಲದಲ್ಲಿ ಆ ಜನ ಮುಕ್ಸಕ್ಕೆ ಆಗಿದ್ದಿಲ್ಲ ಈ ಅಭಿಯಾನ ಮುಖಾಂತರ ಮುಖವನ್ನು ಒಳ್ಳೆ ಒಂದು ಕೊಡಿಸುವುದ ಅಭಿಯಾನ ಆದ್ರೆ ಆ

ಕ್ರಮ ಕೈಗೊಳ್ಳಬೇಕು ಅನುಕೂಲ ಇತ್ತೀಚೆಗೆ ನನ್ನ ಜಿಲ್ಲಾಡಳಿತ ಕಾರ್ಯಕ್ರಮ ನಡೆದಿದೆ ಅವರನ್ನ ಅವರ ಪ್ರವೇಶವನ್ನು ನಿರ್ವಹಿಸುತ್ತಾರೆ ಈ ಹಿನ್ನೆಲೆಯಲ್ಲಿ ಅವರ ವಯಸ್ಸು ಶಬ್ದ ನಾವು ತಪ್ಪಿದೆ ಅವರು ಕಾರ್ಯಕ್ರಮ ಗೊತ್ತಿಲ್ಲ ಎಲ್ಲ ವಿವರವಾಗಿ ಆ ನಮ್ಮ ಹಿಂದುಳಿದವರು ಕೂಡ

ಇಲ್ಲ ಅದ ನಾವು ವರ್ಷ ಮಾಡುತ್ತಿದ್ದೀವಿ ಸರ್ ನಾವು ಇವರು ಪ್ರಶ್ನೆ ಮಾಡಿದ್ದಾರೆ ಅಂತ ಹೇಳಿ ಸರಿ ನಮಗೆ ಇಂಥ ಒಂದು ಮಹಾನ್ ತತ್ವ ಹನ್ನೆರಡನೇ ಶತಮಾನದಲ್ಲಿ ಬೆಳಗಿದ ತತ್ವ ಇದು ಜನಮಾನಸಕ್ಕೆ ಮುಟ್ಟಿಬಿಟ್ರೆ ಎಲ್ಲರೂ ಸಮಾನತೆ ಬಂತುತಿ ಎಲ್ಲರೂ ಧರ್ಮಕ್ಕ ಪಾಜರ ಅಂತ ಅಂದುಕೊಂಡೋ ಯಾ

ಹತ್ಯೆ ಮಾಡಿದ್ರು ಯಾರು ಇದರ ಈ ಶರಣ ಸಂಸ್ಕೃತಿಯನ್ನು ಮುಂಚೂಣಿ ಬರ್ದಂಗೆ ನೋಡ್ಕೊಂತಾರೋ ಅವರೆಲ್ಲರ ಹಿಂದೆ ಇರ್ಬೇಕು ಅಂತ ನಮ್ಗೆ ಅನಿಸ್ತಿತ್ತು ಯಾಕಂತ ಹೇಳಿದ್ರೆ ಇಲ್ಲಿ ಉದ್ದೇಶ ಏನಿದೆ ನಮಗೆ ಸಿದ್ದರಾಮಯ್ಯನವರು ಅಷ್ಟೇ ಮೋದಿಯವರು ಅಷ್ಟೇ ನಮ್ಮ ಬಸವಣ್ಣನವರ ತತ್ವಕ್ಕೆ ಪ್ರಚಾರ ಮಾಡೋದಕ್ಕೆ ಏನು ಕೊಟ್ಟರು ಅವರು ಅಂದ್ರೆ ಮೂರ್ನಾಂಕ ದೊಡ್ಡ ಸಹಾಯಗಳನ್ನು ಸಿದ್ಧರಾಮಯ್ಯನವರು ಮಾಡಿದರು ಆತ್ಮಹಾದೇವಿ ವಿಶ್ವವಿದ್ಯಾಲಯಕ್ಕೆ ಬಿಜಾಪುರದಲ್ಲಿ ಕತ್ಮಾಹಿ ವಿಶ್ವವಿದ್ಯಾಲಯ ಅಂಚೆ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವ್ರು ಭಾವಚಿತ್ರ ಅಂತ ಕೇಳಿದ್ರು ಮತ್ತು ಮೊನ್ನೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು ಇವತ್ತೇ ಮೋದಿ